ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಮುಂಬರುವ ಧಾರ್ಮಿಕ ವಿಡಿಯೋಗಳನ್ನು ವೀಕ್ಷಿಸಿ. ದೇವಲೋಕದ shwana sarame ಇಂದಿನ ಕತೆ. ಅನಾದಿ ಕಾಲದಿಂದಲೂ naayi ಮನುಷ್ಯನ ಸಂಗಾತಿ ಎಂದು ಹೇಳಲಾಗುತ್ತದೆ. ನಮ್ಮ ಪ್ರಾಚೀನ ಸಾಹಿತ್ಯದಲ್ಲಿ ಅಲ್ಲಲ್ಲಿ ನಾಯಿಯ ಪ್ರಸ್ತಾಪವಿದೆ. ಕಾಲಭೈರವನ ಸುತ್ತ ನಾಯಿಗಳಿರುತ್ತವೆ ಚಿತ್ರಗಳನ್ನು ನೋಡಿದ್ದೇವೆ. ದತ್ತಾತ್ರೇಯನ ಸುತ್ತಲೂ ನಾಲ್ಕು ನಾಯಿಗಳಿರುತ್ತವೆ. ಮಹಾಭಾರತದಲ್ಲಿ ಯುಧಿಷ್ಠಿರನ ಹಿಂಬಾಲಿಸಿದ ಸ್ವರ್ಗದ ಬಾಗಿಲವರೆಗೂ ಬರುವ ನಾಯಿಯು ಬಗ್ಗೆ ನಾವು ಓದಿದ್ದೇವೆ. ಆದರೆ ಅದಕ್ಕೂ ಮುಂಚೆ ವೇದ ಸಾಹಿತ್ಯದಲ್ಲೂ ಕೂಡ ನಾಯಿಯೊಂದು ಮುಖ್ಯ ಪಾತ್ರಧಾರಿಯಾಗಿದ್ದ ಕತೆ ಇದು. sarame ದೇವಲೋಕದಲ್ಲಿ ವಾಸವಿದ್ದ ಹೆಣ್ಣು naayi. ಆದುದರಿಂದಲೇ naayi ಜಾತಿಗೆ ಸರಮೆಯ ಎಂಬ ಹೆಸರು ಬಂದಿರುವುದು. ಋಗ್ವೇದವು ಸರಮೆಯನ್ನು ಸುಪಾದ, ಸುಭಗ ಎಂದು ಕರೆದಿದೆ. ಋಗ್ವೇದದ 1, 3, 4 ಮತ್ತು 5ನೇ ಮಂಡಲಗಳಲ್ಲಿ ಸರಮೆಯ ಉಲ್ಲೇಖವಿದೆ. ಒಮ್ಮೆ ಅಸುರರ ಒಂದು ಗುಂಪು ಅಂಗಿರಸ ಋಷಿಯ ಸೇರಿದ ಹಸುಗಳನ್ನು ಆಶ್ರಮದಿಂದ ಅಪಹರಿಸಿಕೊಂಡು ಹೋಗಿ ಗುಹೆಯಲ್ಲಿ ಬಚ್ಚಿಡುತ್ತಾರೆ. ಅಂಗಿರಸರು ಇಂದ್ರನ ಬಳಿ ಬಂದು ಗೋವುಗಳನ್ನು ಹುಡುಕಿಕೊಂಡು ಕೊಳ್ಳುವಂತೆ ಕೇಳುತ್ತಾರೆ. ಆಗ ಆ ಹಸುಗಳನ್ನು ಹುಡುಕಲು ಇಂದ್ರನಿಗೆ ಸಹಾಯ ಮಾಡುವುದು ಈ sarame ಎಂಬ shwana. ವಾಲ ಎಂಬ ಶಿಲಾವೃತ ಗುಹೆಯಲ್ಲಿ ಬಚ್ಚಿಡಲಾಗಿದ್ದ ಹಸುಗಳನ್ನು ಹುಡುಕುವುದಕ್ಕೆ ಮುಂಚೆ sarame ಇಂದ್ರನಲ್ಲಿ ಒಂದು ಕರಾರು ಹಾಕಿರುತ್ತಾಳೆ. ನಾನು ಹಸುಗಳನ್ನು ಪತ್ತೆ ಹಚ್ಚಿ ಕೊಡುತ್ತೇನೆ, ಆದರೆ ಅವುಗಳ ಹಾಲನ್ನು ನನ್ನ ಮರಿಗಳಿಗೂ ಭೂಮಿಯ ಮನುಷ್ಯರಿಗೂ ಕೊಡಬೇಕು ಅನ್ನುತ್ತಾಳೆ. ಇಂದ್ರ ಅದಕ್ಕೆ ಒಪ್ಪುತ್ತಾನೆ. ಅಂದಿನಿಂದ ಹಸುವಿನ ಹಾಲನ್ನು ಮನುಷ್ಯರು ಕುಡಿಯಲು ಶುರು ಮಾಡಿದ್ದು ಅನ್ನುತ್ತವೆ ತೈತಿರಿಯ ಬ್ರಾಹ್ಮಣ ಮತ್ತು ಆಪಸ್ತಂಭ ಸೂತ್ರಗಳು. ಅಷ್ಟೇ ಅಲ್ಲ, ಹಾಲಿನಿಂದ ಮಜ್ಜಿಗೆ, ಮೊಸರು, ಬೆಣ್ಣೆ, ತುಪ್ಪಗಳ ಆವಿಷ್ಕಾರವನ್ನು, ತುಪ್ಪವನ್ನು ಹೋಮಕ್ಕೆ ಬಳಸುವುದನ್ನು ತಿಳಿಸಿಕೊಟ್ಟವಳು ಸರಮೆಯೇ ಎಂಬ ಹೇಳಿಕೆಯು ವೇದಗಳಲ್ಲಿ ಬರುತ್ತದೆ. ಅಂದಿನಿಂದ sarame ಮತ್ತು ಸಾರಮೇಯಗಳು ಮನುಷ್ಯರ ಗೆಳೆಯರಾದರು ಎನ್ನುವುದೊಂದು ಕತೆ. sarame ಹಸುಗಳನ್ನು ಪತ್ತೆ ಹಚ್ಚಿದಾಗ ಅಸುರರು ಅವಳಿಗೆ ಆಮಿಷವೊಡ್ಡುತ್ತಾರೆ. ಇಂದ್ರನಿಗೆ ಹೇಳಬೇಡ, ನಿನಗೆ ನಮ್ಮ ಕೊಳ್ಳೆಯಲ್ಲಿ ಪಾಲು ಕೊಡುತ್ತೇವೆ ಅನ್ನುತ್ತಾರೆ. sarame ಯಾವ ಲೋಭಕ್ಕೂ ಒಳಗಾಗದೆ ಇಂದ್ರನಿಗೆ ನಿಷ್ಠಳಾಗಿ ಉಳಿದು ಗೋವುಗಳ ಇರುವಿನ ಕುರಿತು ಇಂದ್ರನಿಗೆ ಮಾಹಿತಿ ಕೊಡುತ್ತಾಳೆ. ಈ ಕಾರಣಕ್ಕೆ ನಾಯಿಯ ನಿಷ್ಠೆ ವಿಶೇಷವಾಗಿ ಗುರುತಿಸಲ್ಪಡುತ್ತದೆ ಅನ್ನುವುದು ಇಂದಿನ ಕಾಲದಲ್ಲಿಯೂ ಕೂಡ. ಬಾಂಬ್, ಮಾದಕ ವಸ್ತುಗಳು, ಅವಶೇಷಗಳ ಅಡಿಯಲ್ಲಿ ಸಿಕ್ಕಿಬಿದ್ದ ಶವಗಳ ಪತ್ತೆಗಾಗಿ ನಾಯಿಗಳನ್ನು ಉಪಯೋಗಿಸುತ್ತಾರೆ. ಬಹುಶಃ ಈ ತಂತ್ರಜ್ಞಾನ ಭಾರತೀಯರಿಗೆ ವೇದಕಾಲದಲ್ಲೇ ತಿಳಿದಿತ್ತು ಅಂತ ಊಹಿಸಬಹುದು.